ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ಬದುಕು ಒಂದೇ ಸಮ ಇರುವುದಿಲ್ಲ. ಹೌದು, ನಮ್ಮ ಬದುಕು ಯಾವತ್ತೂ ಒಂದೇ ಸಮವಾಗಿ ಇರುವುದಕ್ಕೆ ಸಾಧ್ಯನೇ ಇಲ್ಲ. ಅದು ಬದಲಾಗುತ್ತಿರುತ್ತದೆ. ನಮ್ಮ ಜೀವನದಲ್ಲಿ ಒಳ್ಳೆಯದು, ಕೆಟ್ಟದ್ದು ಎರಡೂ ಆಗುತ್ತಿರುತ್ತದೆ. ಒಳ್ಳೆಯ ಸಮಯ ಬಂದಾಗ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿರುತ್ತದೆ. ಅದೇ ನಮಗೆ ಬ್ಯಾಡ್ ಟೈಮ್ ಬಂದರೆ ನಾವು ಏನು ಮಾಡಿದರೂ ತಪ್ಪಾಗುತ್ತದೆ. ನಮ್ಮ ನಿಜವಾದ ವ್ಯಕ್ತಿತ್ವ ತಿಳಿಯುವುದು ಯಾವಾಗ ಗೊತ್ತಾ? ಒಳ್ಳೆಯ ಸಮಯದಲ್ಲಿ ನಾವು ಹೇಗೆ ಇರುತ್ತೇವೆ ಎಂಬುದು ಬಹಳ ಮುಖ್ಯವಾಗಿರುತ್ತದೆ. ಏಕೆಂದರೆ ಬಹಳಷ್ಟು ಜನ ಇಂಥ ಸಮಯದಲ್ಲಿ ಮೈಮರೆಯುತ್ತಾರೆ. ಒಂದು ವಿಷಯವನ್ನು ನಾವು ಯಾವತ್ತೂ ಮರೆಯಬಾರದು. ಹಣ, ಯಶಸ್ಸು, ಖ್ಯಾತಿ, ಜನಪ್ರಿಯತೆ ಎಲ್ಲವೂ ಕ್ಷಣಿಕ. ಅದು ಇವತ್ತು ಇರುತ್ತದೆ, ನಾಳೆ ನಮ್ಮ ಕೈ ತಪ್ಪಿ ಹೋಗುತ್ತದೆ. ಮತ್ತೆ ಇನ್ನೊಂದು ದಿನ ಬರಬಹುದು. ಅದ್ಯಾವುದು ನಮ್ಮನ್ನು ಕಾಪಾಡುವುದಿಲ್ಲ. ನಮ್ಮನ್ನು ಯಾವತ್ತಿದ್ದರೂ ಕಾಪಾಡುವುದು ನಮ್ಮ ಶ್ರದ್ಧೆ, ಶ್ರಮ ಮತ್ತು ಗುಣ ಮಾತ್ರ. ಹಾಗಾಗಿ ಎಲ್ಲವೂ ಇದೆ ಎಂದು ಅಹಂಕಾರ ಯಾವತ್ತೂ ಬೇಡ. ಎಲ್ಲ ಸಂದರ್ಭಗಳಲ್ಲೂ ವಿನಮ್ರವಾಗಿರುವುದನ್ನ ಕಲಿಯೋಣ. ಏಕೆಂದರೆ ಬದುಕು ಒಂದೇ ಸಮ ಇರುವುದಿಲ್ಲ. ಇವತ್ತು ಹೇಗಿದ್ದೇವೆ, ನಾಳೆ ಹೇಗಿರುತ್ತೇವೆ ಎಂದು ಯಾರಿಗೂ ಗೊತ್ತಾಗಿರುವುದಿಲ್ಲ. ಏನೆಲ್ಲ ತಿರುವುಗಳು ಬರುತ್ತವೆ ಎಂದು ಹೇಳಲಾಗುವುದಿಲ್ಲ. ಹಾಗಾಗಿ ಗೆಲುವಿರಲಿ, ಸೋಲಿರಲಿ, ನೋವಿರಲಿ, ನಲಿವಿರಲಿ, ಎಲ್ಲವನ್ನು ಒಂದೇ ತರಹ ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡೋಣ ಸ್ನೇಹಿತರೆ.